Welcome back to Manjula p s youtube channel. Manjula p s youtube channel ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರೀ ಇವತ್ತಿನ ದಿನ ಏನಕ್ಕೆ ನೋಡ್ಕೊಂಬರೋಣ. ಎಲ್ಲರಿಗೂ ಹ್ಯಾಪಿ ದಸರಾ. ಬರೀ ಗುಡಿಗೆ ಹೋಗ್ಬೇಕು, ಗುಡಿಗೆ ಹೋಗೋಕೆಲ್ಲ ರೆಡಿ ಮಾಡ್ಕೊಂಡೇನಿ ನೋಡ್ರಿ ಇಲ್ಲೇ. ಆಮೇಲೆ ಇವತ್ತು ದೇವಿಗೂ ತುಂಬ್ತೇವೆ, ಆಮೇಲೆ 5 ಮಂದಿಗೂ ಉಡಿ ತುಂಬ್ತೇವೆ. ಬರ್ರಿ ನನ್ನ ಜೊತೆ, ನಿಮಗೂ ತೋರಿಸ್ತೇನೆ ಏನೇನು ಮಾಡ್ತೇವೆ ಅಂತೇಳಿ. ಬರೀ ಹೋಗೋಣಂತ ಗುಡಿಗೆ.
3, 2, 1.
ಲೈಟ್ ಆಫ್ ಮಾಡು.
ಮಾಡಲೆ.
ಹ್ಞೂ, ಬರೀ ಹೋಗ್ತೇನೆ, ಗುಡಿಗೆ ಹೋಗಿ ಸಿಗ್ತೇನೆ ಅಂತ.
ಎಷ್ಟು ಟೈಮ್?
5 ಗಂಟೆ.
ಅಂದ್ರೆ
ಹ್ಞೂ. ಮುಗೀತು ನೋಡ್ರಿ ಇವತ್ತು ಫೈನಲ್ ಮುಗಿಸ್ಕೊಂಡು ಬಂದ್ವಿ. ಮತ್ತು ಬೆಳಕಾಗಕ್ಕೆ ಟೈಮ್ ಆತು ಇವತ್ತು. ಬರೀ ಹೋಗೋಣ ಸೀದಾ ಮನೆಗೆ ಹೊಂಟೇವಿ ನೋಡ್ರಿ. ಕಾಣ್ತೈತಿಲ್ಲ ರೋಡ್ ಫುಲ್ ಕೋಲ್ಡ್ ತಮ್ಮ ಚಂದ ಐತಿಲ್ಲ, ಮಸ್ತ್ ಐತ್ರಿ ಕ್ಲೈಮೇಟ್. ಮಾರ್ನಿಂಗ್ ಮಾರ್ನಿಂಗ್ ಎಲ್ಲ ಫುಲ್ ಕೋಲ್ಡ್ ಐತಿ. ಇಷ್ಟು ದಿನದಕ್ಕಿಂತ ಇವತ್ತು ಬ್ಯಾರೆನೇ ಫೀಲ್ ಐತಿಲ್ಲ, ಮಸ್ತ್ ಐತ್ರಿ. ಮನೆ ಫುಲ್ ಖಾಲಿ ರೋಡ್. ಬರೀ ಮನೆಗೆ ಹೋಗೋಣ, ಮನೆಗೆ ಹೋಗಿ ಸಿಗ್ತೇನಂತೆ. ಬಂದ್ವಿ ನೋಡ್ರಿ ಗುಡಿಗೆ ಹೋಗಿ ಇವಾಗ. ನೆಕ್ಸ್ಟ್ ಈಗ ಏನಿಲ್ಲ, ಆಲ್ಮೋಸ್ಟ್ ಎಲ್ಲ ಮುಗ್ದಂಗೆ ಮಾರ್ನಿಂಗ್ದು ಕೆಲಸ ಮುಗೀತ. ಇನ್ನೂ ಮನೆ ಒಳಗಿಂದ ಪಾಡೆ ಮಾಡ್ಬೇಕಲ್ಲ, ಅಂದ್ರೆ ಕಂಡೆ ಪೂಜೆ ನಾವು ಇವತ್ತು ಮಾಡ್ತೇವೆ ಅಂತ ಹೇಳಿದ್ನಲ್ಲ, ಇವತ್ತಿನ್ನು ಪೂಜೆ ಮಾಡ್ಬೇಕು. ನಾ ಸವಣೂರ್ಗೆ ಹೋಗೋದೈತಿ, ಮನೆ ಒಳಗಿದ್ದರೆ ತೋರಿಸ್ತೀನಿ, ಇಲ್ಲಾಂದ್ರೆ ಮಮ್ಮಿ ಇರ್ತಾರೆ, ಮಮ್ಮಿ ತೋರಿಸ್ತಾರೆ. ಅಥವಾ ಮಮ್ಮಿ ಇನ್ನೂ ಬರ್ತಾರೆ ಇಲ್ಲಿ ಗೊತ್ತಿಲ್ಲ, ನನ್ನ ಜೊತೆ ಸವಣೂರ್ಗೆ ಬರೋ ಡೌಟ್ ಐತಿ ಅಥವಾ ಒಬ್ಬಾಕೆ ಹೋಗೋದೈತಿ. ನೋಡು ಬರ್ರಿ ಏನಾಕೈತೆ ಅಂತೇಳಿ ನೋಡ್ಕೊಂಡು ಬರೋಣಂತೆ. ವೇಟ್ ಮಾಡ್ತೀರಿ, ಒಂದು ಸ್ವಲ್ಪ ಚಾದು ಕುಡಿದ್ರೆ ರೆಡಿಯಾಗಿ ಸಿಗ್ತೇನಂತೆ ನಿಮ್ಗೆ. ಈ ಕಾಲು ಗೆಜ್ಜೆ ಕೊಟ್ಟರು ಮಮ್ಮಿ, ಗೆಜ್ಜೆ ಹಾಕೊತೇನಂತೆ. ನೋಡ್ರಿ ಹೆಂಗೆ ಕಾಣತ್ತಾವ ಅಂತ ಹೇಳ್ರಿ. ಈ ಚೈನ್ ನಮ್ಮ ಅಜ್ಜ ಕೊಡ್ಸಿದ್ದ, ಒಂದು 7ರಿಂದ 8 ವರ್ಷ ಆತು ನೋಡ್ರಿ. ಜಾಸ್ತಿ ಹಾಕೊಳತ್ತಿಲ್ಲ, ಇದು ನೆನಪಿಗೆ ಅಂತೇಳಿ ಇಟ್ಕೊಂಡಿನಿ. ಯಾವಾಗಾದ್ರೊಮ್ಮೆ ಏನಾರು ಹಬ್ಬ ಅದು ಇದ್ದಾಗ ಅಷ್ಟು ಹಾಕೊತೀನಿ, ಆಮೇಲೆ ತೆಗೆದು ಇಟ್ಬಿಡ್ತೇನೆ ನೋಡ್ರಿ. ಹೆಂಗದಾವ ಅಂತೇಳಿ ತೆಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡ್ರಲ್ಲ.
2
Hours later.
ಸೊನ್ನೂರ್ಗೆ ಹೊಂಟೇನ ದೇವ್ರಿಗೆ. ನಾವು ದಸರಾಕ್ಕೊಮ್ಮೆ ಹೋಗ್ತೇವೆ, ಅಲ್ಲಿ ದಸರಾ ಪಾಳ್ಯಕ್ಕೊಮ್ಮೆ ಹೋಗ್ತೇವೆ. ಈಗ ಹೋಗೋಣಂತ ಬರ್ರಿ. ನಾವು ಒಬ್ಬಾಕೆ ಹೊಂಟೇನಿ, ಮಮ್ಮಿ ಅದು ಬರಾತಿಲ್ಲ. ನಂಗೆ ಕಂಫರ್ಟೇಬಲ್ ಆದ್ರಷ್ಟೇ ನಾನು ಲಾಗ್ ಅದು ಮಾಡ್ತೀನಿ, ಇಲ್ಲಾಂದ್ರೆ ಒಂದು ಎರಡಷ್ಟು ಒಂದೆರಡು ಶೂಟ್ ಮಾಡ್ಕೊತೀನಿ ಅಷ್ಟು, ಜಾಸ್ತಿ ಏನು ಮಾಡೋಂಗಿಲ್ಲ, ತೋರ್ಸೋಂಗಿಲ್ಲ. ನೋಡ್ಕೊಂತೀರಿ ಹೋಗ್ಬರೋ ಮಟ್ಟ ಏನೇನು ಆಕೈತೆ ಅಂತೇಳಿ ಗೊತ್ತಾಗ್ತೈತಿ.
6 hours later.
ನಾನು ಇವಾಗ ಬಂದೆ, ಲೇಟ್ ಆತು ಬರೋದು. ಆಮೇಲೆ ಭಾಳ ರಶ್ ಇತ್ತು, ಬಸ್ಸನ್ನು ಗದ್ದಲ ಇದ್ವು. ಅದ್ರ ಸಂಬಂಧ ನಾ ಏನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ಹೋಗ್ಲಿಲ್ಲ ಒಬ್ಬೇಕಾಗಿದ್ದಕ್ಕೆ. ಬರೀ ಇವಾಗ ಬಂದೇನು ಮನೆಗೆ. ಈಗ ಏನಿಲ್ಲ, ಪೂಜೆ ಮಾಡ್ಯಾರ ಇಲ್ಲಿ. ಈ ಥರ ಇದು ಪೂಜೆ ಮಾಡ್ಯಾರ. ದೀಪ ಹಚ್ಚೋ ಮುಂದೆ ತೋರಿಸ್ತೇನೆ ಬರೀ. ದೀಪ ಹಚ್ಚಿದ ಮೇಲೆ ಇನ್ನು ನೋಡೋಣಂತ ಬರ್ರಿ. ಈಗ ಜಾತ್ರೆಗೂ ಮಮ್ಮಿ ಹೋಗ್ಬೋದು, ನಾನು ಹೋಗಂಗಿಲ್ಲ, ಸುಸ್ತಾಗ್ಬಿಡ್ತು ನಂಗೆ. ಏನೇನೋ ಅಂದ್ಕೊಂಡಿದ್ದೆ, ಬಟ್ ಸುಸ್ತಾಗಿದ್ದಕ್ಕೆ ಎಲ್ಲಿ ಹೋಗಂಗಿಲ್ಲ. ನೋಡೋಣ ಬರ್ರಿ ಏನಾಕೈತಿ, ನೋಡ್ಕೊಂತೀರಿ. ನಂಗೂ ಇನ್ಮೇಲೆ ಏನಾಕೈತೆ ನನಗೂ ಅಷ್ಟು ಗೊತ್ತಿಲ್ಲ. ನೋಡೋಣಂತ ಬರ್ರಿ ಏನಾಕೈತೆ ಅಂತೇಳಿ. Let's go.
ಗುಡಿ ದೇವಸ್ಥಾನಕ್ಕ ಗುಡಿಚಮ್ಮನ ಗುಡಿ ಅಂತ ಐತೆ ನಮ್ಮ ಮನೆ ಇಲ್ಲಿ ನಮ್ಮ ಊರಾಗ.
ಜಾತ್ರೆಗೆ ಹೊಂಟಿನ?
ಜಾತ್ರೆಗೆ ಹೊಂಟೈತಿ.
ನೀ ಎಲ್ಲಿ ಹೊಂಟಿ ಬೇ?
ನಾವು ಗುಡ್ಚಮ್ಮನ ಗುಡಿಗೆ ಹೊಂಟೇವ್ರಿ.
ನೀನು ಹೊಂಟಿ ಬೇ ಉಚ್ಚಮ್ಮನ ಗುಡಿಗೆ?
ಹಾಂ, ನಾನು ಹೊಂಟೇನವ. ನಮ್ಮ ಸಸಿ ಕೂಟ.
ಹಾಂ.
ದೇವಿದು ಸತ್ಯ ಭಾಳ ಐತಿ.
ಹಾಂ.
ದೇವರಿಗೆ ದರ್ಶನ ಆಗಿ ಬರಾಕ ಹೊಂಟೇವಿ. ಅಲ್ಲಿಗೆ ಬಂದ್ ಗುಟ್ಲೆ ಮತ್ತೆ ಫೋನ್ ಮಾಡ್ತೇವೆ.
ನೀನು ಇಷ್ಟು ರೆಡಿಯಾಗಿ ಈಗ ಎಲ್ಲರಿಗೂ ಬನ್ನಿ ಕೊಡ್ಬೇಕ. ಮತ್ತು ದಸರಾ ಎಲ್ಲ ಬನ್ನಿ ಕೊಡೋಣಂತ ಬರ್ರಿ. ನೋಡ್ರಿ, ಇಲ್ಲಿ ಈ ಕಡೆ ಆಯುಧ ಪೂಜೆ ಮುಗಿಸ್ಯಾರ. ಇಲ್ಲಿ ಜಗಲಿ ಪೂಜೆ, ಜಗಲಿ ಪೂಜೆ ಹೆಂಗಾಗಿದೆ ಅಂತ ಹೇಳ್ರಿ. ಆಮೇಲೆ ಇಲ್ಲಿ ಆಯುಧ ಪೂಜೆನೂ ಮಾಡ್ಯಾರ. ಬರ್ರಿ ನೋಡೋಣಂತ. ಮಮ್ಮಿ ಅದು ಹೊಂಟಾರ ಇಲ್ಲ. ಬರ್ರಿ ಬನ್ನಿ ಕೊಡೋಣಂತ ಎಲ್ಲಾರು. ನೀ ಹಿಡ್ಕೊ. ಬನ್ನಿ ಕೊಟ್ಟು ನಾವು ನೀವು ಬಂಗಾರ ವಾಪಸ್ ಕೊಡು.
ಬಂಗಾರ ಕೊಟ್ಟ ಬಂಗಾರ ನಾವು ನೀವು ಬಂಗಾರಂಗಿರೋಣ ಇಪ್ಪ ಇಸ್ಕೋತಿಯಲ್ಲ.
ಕೊಡ್ ಕೊಡ್ ಸಾಕು.
ಎಲ್ ಬೇಡ.
ಹ್ಞೂ ಹ್ಞೂ.
ಶಾಣೆ ಆಗುವ ನಾನು ಕೊಡ್ತೀನಿ.
ನೀ ಒಳಗೆ ತಂಬೋಗಿ ಇಟ್ಕೋಪ.
ಸೀದಾ ಕುಂದ್ರ.
ಹ್ಞೂ, ಬನ್ನಿ ಕೊಟ್ಟು ನಾವು ನೀವು ಬಂಗಾರ ಹಂಗಿರೋಣ.
ಹೇಳ, ಮಾತಾಡ.
ಹಾಂ, ತಗೋ. ಬನ್ನಿ ಕೊಟ್ಟು ನಾವು ನೀವು ಬಂಗಾರ ಹಂಗಿರು.
ನಾವು ನೀವು ಬಂಗಾರದಂಗಿರೋನ್ವಾ.
ಹ್ಞೂ.
ನಿಂದೆಲ್ಲ ಪ್ರಾಜೆಕ್ಟ್ ಸಕ್ಸಸ್ ಆಗ್ಲಿ.
ಹ್ಞೂ ಹ್ಞೂ, ತಗೋರಿ ಬಂಗಾರ, ಇಟ್ಕೋರಿ ಬಂಗಾರನ.
ತಗೋ ಅಜ್ಜಿ.
ಕೊಡ್ರಿ.
ಬಂಗಾರ ಕೊಟ್ಟು ಬಂಗಾರ ಯಾಕೆ?
ಬಂಗಾರದಂಗಿರು ನಾವ.
ಹಾವ.
ತಗೋ ನಿಮ್ಮ ಬಂಗಾರ.
ಇಟ್ಕ ನೀನ.
ಹಾಂ.
ನಾನು ನೀನು ಬಂಗಾರಂಗಿರೋಣ ಮಂಜಕ್ಕ.
ಹಾಂ, ತಗೋ ನಿನ್ನ ಬಂಗಾರ ನಿನಗೆ, ನನ್ನ ಬಂಗಾರ ನನಗೆ. ಬರ್ರಿ, ಬನ್ನಿ ಕೊಡೋದು ಮುಗೀತ. ನೋಡೋಣ, ನಿಮ್ಗೇನಿಲ್ಲ, ನಮ್ಮ ಮನ್ಯಾಗ ಎಷ್ಟು ಕೊಡ್ತೇನೆ. ಎಲ್ಲಿ ಹೊರಗೆ ಹೋಗಕ್ಕೆ ಆಗಂಗಿಲ್ಲ ನಂಗೆ, ಹೋಗಕ್ಕೆ ಆಗಂಗಿಲ್ಲಲ್ಲ, ನಾ ಹೊರಗೆ ಹೋಗಂಗಿಲ್ಲ. ಬರ್ರಿ, ನಿಮಗೂ ಎಲ್ಲರಿಗೂ ಹ್ಯಾಪಿ ದಸರಾ, ಹ್ಯಾಪಿ ದಸರಾ. ನೀವು ನಾವು ನೀವು ಬಂಗಾರದಂಗೆ ಇರೋಣ ಬರ್ರಿ. ನೀವು ಬನ್ನಿ ತಗೋರಿ, ನಮ್ಮ ಬಂಗಾರ ಗಟ್ಟಂಗೆ ಇಟ್ಕೋರಿ, ಎಲ್ಲಿ ಬಿಡಾಕ್ ಹೋಗ್ಬೇಡ್ರಿ. ಅಲ್ಲಿ ಗುಡಿಗೆ ಹೋಗ್ಲಿಲ್ಲ ಊಟ ಮಾಡೋ ಸಂಬಂಧ, ಅದ್ರ ಸಂಬಂಧ ಮಮ್ಮಿ ಇಲ್ಲೇ ತೊಗೊಂಡು ಬಂದ್ರೆ. ಬರ್ರಿ ಊಟ ಮಾಡ್ತೀನಿ. ಏನೇನೈತಂದ್ರೆ ಗೋಧಿ ಹುಗ್ಗಿ, ರೈಸ್, ಸಾಂಬಾರು, ಇದು ಬದ್ನಿಕಾಯಿ ಪಲ್ಯ. ಬರ್ರಿ ಊಟ ಮಾಡೋಣ. ದೂರ ಇಲ್ರಿ, ಇಲ್ಲೇ ಬಾಜು ಐತಿ. ಅದ್ರ ಸಂಬಂಧ ತಗೊಂಡ್ ಬಂದು ಕೊಟ್ಟಾರ. ಮತ್ತೆ ದೂರ ಐತಿ, ಅಲ್ಲಿಂದ ತಗೊಂಬರ್ಬೇಕಂತಲ್ಲ, ಇಲ್ಲೇ ಬಾಜುದ ತಂದು ಕೊಟ್ಟಾರ, ಊಟ ಮಾಡ್ತೀನಿ.
ಬನ್ನಿ ತಗೊಂಡ್ ಬಂಗಾರ.
ಬೇಡ ಬೇಡವಾ ಬೇಡವಾ.
ಬನ್ನಿ ತಗೊಂಡ್ ಬಂಗಾರ. ಅಕ್ಕ.
ಕೊಡ್ರಿ.
ತಗೊಂಡ್ ಬಂಗಾರ.
ನಾವು ನೀವು ಬಂಗಾರಂಗಿರ. ಏ ಕಾಲ್ ಕೊಡ್ಬಾರ್ದು, ಸಣ್ಣವ್ರು ದೊಡ್ಡವ್ರ ಮುಗ್ಗ ಅಷ್ಟೇ. ನಾವು ನೀವು ಬಂಗಾರಂಗಿರೋಣ. ಏ ಎಲ್ಲಿ ಬಂದವ ಎಷ್ಟ ಕೂದ್ಲ ನೀನು? ನಾವು ನೀವು ಬಂಗಾರಂಗಿರೋಣ,
ಅಕ್ಕ, ಚೋರಿ ಹಾಕೊಂಡ.
ಬಂಗಾರಂಗಿರೋಣ.
ಬಂಗಾರ.
ಹ್ಞೂ.
ನಾನು ಬಂಗಾರ ಇರ್ಲಿ ಬಿಡ.
ಬನ್ನಿ ತಗೊಂಡ್ ಬಂಗಾರ.
ಬಂಗಾರ ಏ ತಂಗಿ.
ನೋಡಕ್ಕ.
ನೀವು ನಿಂದೋದವ ಚಗ.
ಇಲ್ಲಕ್ಕ, ಬೇರೆ.
ಹಾಂ, ಆಕಿನೂ ಅಷ್ಟೇ ಚೌರಿ ಹಾಕೊಂಡಾಳ ಆಕಿ.
ಇಲ್ಲಕ್ಕ, ಚೋರಿ ಹಾಕೊಂಡಿಲ್ಲಕ್ಕ.
ಅಲ್ಲ, ಯಾರೋ ಚೌರಿ ಹಾಕೊಂಡಾರಲ್ಲ. ಹಾಂ, ನೀವು ಸಣ್ಣವ್ರಿದ್ದಾಗ ಹಿಂಗೆ ಯಾರ್ಯಾರು ಅಡ್ಡಾಡಿ ಕೊಡ್ತೀರಿ ಅಂತ ಹೇಳಿ ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ನಾನು ಸಣ್ಣಕ್ಕಿದ್ದಾಗ ಹೋಗಿಲ್ಲ, ದೊಡ್ಡಕ್ಕಾದ್ಮೇಲೇನೂ ಹೋಗಿಲ್ಲ. ಯಾಕಂದ್ರೆ ನಂಗೆ ಅದು ಅಭ್ಯಾಸ ಇಲ್ಲ, ಅದ್ರ ಸಂಬಂಧ ಎಲ್ಲಿ ಹೋಗಂಗಿಲ್ಲ. ನಂಗೆ ಮನಿನೂ ಒಂಥರ ಸರ್ವಸ್ವ, ಅದಕ್ಕೆ ಜಾಸ್ತಿ ಮನೆಯೊಳಗೆ ಇರ್ತೀನಿ, ಎಲ್ಲಿ ಹೋಗಿಲ್ಲ. ಬಂದವ್ರು ಬಂದರೆ ಇಸ್ಕೊಂಡು ಮಾತಾಡಿ ಅದನ್ನ ಮಾತಾಡ್ತೇನೆ, ಬಟ್ ನಾನಾಗಲಿ ಹೋಗೋದು ಒಂದು ಸ್ವಲ್ಪ ಕಡಿಮೆ. ನಾನು ಜನದ ಜೊತೆ ಬೆರೆಯೋದು ಸ್ವಲ್ಪ ಕಡಿಮೆ. ಸ್ವಲ್ಪ ಸ್ವಲ್ಪ ಜನ ಅಷ್ಟೇ ನನ್ಗೆ ಬೇಕಾದವ್ರು ಅಂದ್ರೇನ ನನ್ಗೆ ಕಂಫರ್ಟ್ ಇದ್ದವ್ರ ಜೊತೆ ಅಷ್ಟೇ ನಾನು ಜಾಸ್ತಿ ಚಂದಾಗಿ ಮಾತಾಡ್ತೀನಿ. ಇಲ್ಲಾಂದ್ರೆ ನನ್ನ ಪರಿಚಯ ಇಲ್ಲ ಅಂದ್ರೆ ಮಾತಾಡೋಕೆ ಹೋಗಂಗಿಲ್ಲ, ಒಂಥರ ಅನ್ನಿಸ್ತೈತಿ. ಅದು ಸುಮ್ಮನೆ. ಅಥವಾ ಯಾರಾಗಲಿ ಅವರಾಗಲಿ ಬಂದು ಮಾತಾಡಿದ್ರೆ ನಾ ಮಾತಾಡ್ತೀನಿ, ಏನು ಅನ್ಕೋಂಗಿಲ್ಲ. ಬರೀ ನೀವು ಹಂಗೆ ಅನ್ಕೊಳಕ್ಕೆ ಹೋಗ್ಬಿಟ್ರಿ. ಮಾತಾಡ್ಸಕ್ಕೆ ನಾ ಮಾತಾಡ್ತೀನಿ, ಅವರಾಗಲಿ ಬಂದು ಮಾತಾಡಿದ್ರು. ಬಟ್ ನಾನಾಗಲಿ ಒಂದು ಸ್ವಲ್ಪ ಮಾತಾಡೋಕೆ ಮುಜುಗರ ಮಾಡ್ಕೊತೀನಿ ಅಷ್ಟೇ. ನಂದು ಊಟನೂ ಆತ. ಆಮೇಲೆ ಎಲ್ಲರೂ ಬಂದು ಬನ್ನಿನೂ ಕೊಟ್ಟು ಕೊಟ್ಟು ಹೊಂಟ್ರೆ ಯಾರನ್ನೂ ಕ್ಯಾಪ್ಚರ್ ಮಾಡೋಕೆ ಆಗಂಗಿಲ್ಲ. ಪಾಪ ಅವ್ರು ಹೊಸ್ದಾಗಿರ್ತಾರೆ, ಲಾಗ್ದಾಗ ಬರಕ್ಕೆ ಒಂಥರ ಮಾಡ್ಕೊತಾರೆ. ಅದಕ್ಕೆ ಮಾಡಿಲ್ಲ. ಇವತ್ತಿನ ಡೇ ಹೆಂಗಿತ್ತು ಅಂತ ಹೇಳ್ತಾರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಇವತ್ತಿನ ಡೇ ಎಲ್ಲಿಗೆ ಏನು ಮಾಡೋದು ಬರೀ. ಇಲ್ಲ ನಿಮ್ಗೆ ಏನಾದರೂ ಇಷ್ಟ ಆಗ್ತದೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಬೇಗ ಒಂದು ಕೆ ರೀಚ್ ಅಂತ ಇವತ್ತಿನ ದಿನ ಎಲ್ಲಿಗೆ ಏನು ಮಾಡೋಣ ಅಂತ ಬರೀ. Tata, bye bye, good night.